ಬೇಕು. ಕೂಲಿ ಹಣವನ್ನು ಬಿಡುಗಡೆ ಮಾಡದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಕೂಲಿ ಹಣವನ್ನು ಬಿಡುಗಡೆ ಮಾಡದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ದೇಶದ ಅಭಿವೃದ್ಧಿಯನ್ನು ಇದೇನ ಮೋದಿ ಅವರೇ ಉತ್ತರಿಸಿ. ಕೂಲಿ ಹಣವನ್ನು ನೀಡದ ಒಂದು ಮೋದಿ ಅಭಿವೃದ್ಧಿನ ಮೋದಿ ಅವರೇ ಉತ್ತರಿಸಿ. ಬೇಕೇ ಬೇಕು. ಕೂಲಿ ಹಣ ನೀಡದ ಸರ್ಕಾರಕ್ಕೆ ಧಿಕ್ಕಾರ. ಜಿಂದಾಬಾದ್ ಎಕೆಕೆಎಂಎಸ್ ಜಿಂದಾಬಾದ್, ಜಿಂದಾಬಾದ್ ಎಕೆಕೆಎಂಎಸ್ ಜಿಂದಾಬಾದ್. ಕೂಲಿ ಹಣ ಕೊಡ ಸರ್ಕಾರಗಳಿಗೆ ಧಿಕ್ಕಾರ.
ಎಐಕೆಕೆಎಂಎಸ್ ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ ಇಡೀ ರಾಜ್ಯಾದ್ಯಂತ ಇವತ್ತು ನರೇಗಾ ಕೂಲಿ ಕಾರ್ಮಿಕರ ಬಾಕಿ ಹಣ ಏನು ಉಳಿಸ್ಕೊಂಡಿದೆ ಕೇಂದ್ರ ಸರ್ಕಾರ, ಅದ್ರ ವಿರುದ್ಧ ಬಲಿಷ್ಠವಾದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ. ಇವತ್ತೂ ಕೂಡ ಧಾರವಾಡ ಜಿಲ್ಲಾ ಸಮಿತಿ ವತಿಯಿಂದ ಈ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೀವಿ. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಇವತ್ತು ನರೇಗಾ ಕೂಲಿನ ಇವತ್ತು ಪ್ರೋತ್ಸಾಹ ಏನ್ ಕೊಡ್ಬೇಕು ಸರ್ಕಾರ, ಇದು ಒಂದು ಕಾಯ್ದೆ ಆಗಿದೆ, ಯೋಜನೆ ಆಗಿದೆ, ಇದನ್ನ ಕಿತ್ತಾಕಕ್ ಸಾಧ್ಯ ಇಲ್ಲ ಅಂತ ಹೇಳಿ ಗವರ್ನಮೆಂಟ್ ಇವತ್ತು ಇಂಡೈರೆಕ್ಟ್ ಆಗಿ ಇವ್ರನ್ನ ಕೆಲಸದಿಂದ ಬಿಡಿಸ್ತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಏನು ಹಣನ ಬಿಡುಗಡೆ ಮಾಡ್ಬೇಕು, ನೀವು ಕಳೆದ ಬಾರಿನೂ ಕೂಡ ನೋಡಿದಾಗ ಕೇಂದ್ರ ಸೆಂಟ್ರಲ್ ಬಡ್ಜೆಟ್ ಏನು ಮಂಡನೆ ಮಾಡಿದ್ವಿ, ಅಲ್ಲೂನು ಕೂಡ ನರೇಗಾಕ್ಕೆ ಏನು ಹಣನ ಮೀಸಲಾಗಿಡ್ಬೇಕಿತ್ತು, ಪ್ರತಿ ಬಾರಿನೂ ಕೂಡ ಕಡಿಮೆ ಮಾಡ್ಕೊಂತ ಬಂದಿದ್ದಾರೆ. ಈಗ ಏನು 86,000 ಕೋಟಿ ಹಣನ ಇಟ್ಟಿದ್ದಾರೆ, ಆದ್ರೆ ಇದು ಸರಿಯಾಗಿ ಕೂಲಿ ಕಾರ್ಮಿಕರಿಗೆ ತಲುಪ್ತಾ ಇಲ್ಲ. ಈಗ ಆಲ್ರೆಡಿ 3 ತಿಂಗಳು ಮೇಲಾಗಿದೆ, ಅವ್ರು ದುಡ್ದಿರ್ತಕ್ಕಂತ ಹಣನ ಬಾಕಿ ಉಳಿಸ್ಕೊಂಡಿದ್ದಾರೆ, ಗವರ್ನಮೆಂಟ್ ಕೊಡ್ತಾ ಇಲ್ಲ. ತಮಗೆಲ್ರಿಗೂ ಕೂಡ ಗೊತ್ತಿದೆ, ಶಾಲೆ ಪ್ರಾರಂಭ ಆಗೋ ದಿನಗಳಿದು. ತಮ್ಮ ಮಕ್ಕಳನ್ನ ಶಾಲೆ ಕಳಿಸ್ಬೇಕು, ಒಳ್ಳೆ ಶಾಲೆಗೆ ಹಾಕ್ಬೇಕು, ಕನಸುಗಳನ್ನ ಇಟ್ಕೊಂಡು ಅವರಿಗೆ ಜೀವನ ನಡೆಸ್ತಾ ಇರ್ತಕ್ಕಂತ ಕೂಲಿ ಕಾರ್ಮಿಕರು ಇವತ್ತು ಪಗಾರ ಕೈಗೆ ತಲುಪ್ತಾ ಇಲ್ಲ. 3 ತಿಂಗಳಿಂದ ಬಾಕಿ ಉಳಿಸ್ಕೊಂಡಿರೋದು ಏನು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರ ಇದು ನಾಚಿಕೆ ಪಡ್ಬೇಕಾಗಿರ್ತಕ್ಕಂತ ವಿಷಯ. ಯಾಕೆ ಅಂದ್ರೆ ಇವರೆಲ್ಲ ತುಂಬಾ ಕಡಿಮೆ ಪಗಾರಕ್ಕೆ ದುಡ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥವ್ರು. ಇವತ್ತು ಯೋಜನೆ ಅಡಿಯಲ್ಲಿ ಕೇಂದ್ರ ಬಡ್ಜೆಟ್ ಹಣ ಮೀಸಲಾಗಿ ಇಟ್ಟಿದ್ರು ಕೂಡ ಇವತ್ತು ಹಣ ಸಮರ್ಪಕವಾಗಿ ಅವರಿಗೆ ತಲುಪ್ತಾ ಇಲ್ಲ. ಇದನ್ನ ನಾವು ಉಗ್ರವಾಗಿ ಖಂಡಿಸ್ತಾ ಇದೀವಿ. ಸರ್ಕಾರ ಇದನ್ನ ಕೂಡಲೇ ಕೆಲಸ ಮಾಡಿರ್ತಕ್ಕಂತ ಎಲ್ಲದೂ ಕೂಡ ಗೊತ್ತಿರೋದು, ಯಾರು ಕೂಲಿ ಕಾರ್ಮಿಕರು ದುಡ್ದಿರ್ತಾರೆ ಅವ್ರ ಬೆವರು ಹನಿ ಏನು ಒಣಗೋದ್ರೊಳಗೇನೆ ಅವ್ರಿಗೆ ಕೂಲಿ ಮುಟ್ಟಬೇಕು.
ಬಿಡುಗಡೆ
ನಾವು ಗುಳುಕೊಪ್ಪದಿಂದ ಬಂದಿದ್ದೇವ್ರಿ. ಈಗ 3 ತಿಂಗಳಿಂದ ನಮ್ ಪೇಮೆಂಟ್ ಬಂದಿಲ್ರಿ. ಈಗ ಸಾಲಿ ಮಕ್ಕಳು ಡೊನೇಷನ್ ಕಟ್ಟಬೇಕು, ಊರ ಮನ್ಯಾಗ ಬಡ ಜನರು ಇರ್ತಾರು, ಈಗಾಗ್ಲೇ ದುಡ್ದು ಈಗಾಗ್ಲೇ ತಿನ್ನೋ ಅಂತವ್ರು ಅದೀವ್ರಿ. ಇವತ್ತಿನ ಪೇಮೆಂಟ್ ಬಿಟ್ಟು ನಾವಿಲ್ಲಿ ಹೋರಾಟಕ್ಕ ಬಂದಿದ್ದೇವ್ರಿ. ಯಾಕಂದ್ರ ನಮ್ಗ್ ಒಂದ್ 3 ತಿಂಗಳಾತು ಪೇಮೆಂಟ್ ಹಾಕಿಲ್ಲ. ನಾವ್ ಅಲ್ಲಿ ಎಷ್ಟ್ ಕಷ್ಟಪಟ್ಟು ದುಡುದು 3 ತಿಂಗಳ ಗಂಟ್ಲ ಪೇಮೆಂಟ್ ಹಾಕ್ತಾರ, ನಾವ್ ಹೊಟ್ಟಿಗೆ ಏನ್ ತಿನ್ನೋದ್ರಿ? ಕೇಳಾಕ ಈಗ ಬಂದೇವ್ರಿ, ಹಾಕ್ತೇವ್ ಹಾಕ್ತೇವ್. ಮೊನ್ನೆ ಬೆಂಗಳೂರಿಂದ ಸರ್ ಬಂದಿದ್ರಿ, ಅವಾಗ ನಾವ್ ಪ್ರಶ್ನೆ ಮಾಡಿದ್ರಿ, ಸರ್ ಪೇಮೆಂಟ್ ಹಾಕ್ರಿ ಪೇಮೆಂಟ್ ಹಾಕ್ರಿ. ಆದ್ರ ಒಬ್ಬೊಬ್ಬರು ಪೇಮೆಂಟ್ ದುಡ್ದಾರ್ದು ಒಬ್ಬೊಬ್ಬರು ಬಂದೇ ಇಲ್ರಿ. ಅದನ್ನ ಚಂದ ಎಲ್ಲ ಇದನ್ ಮಾಡಿ ಪೇಮೆಂಟ್ ಹಾಕ್ರಿ ಅಂದ್ರ ಹಾಕ್ತೇವಮ್ಮ, ಮಾತಾಡ್ಕೊಂಡು ಹಾಕ್ತೇವ ಅಂತ ಬೆಂಗಳೂರಿನ ಸರ್ ಬಂದಾಗ ಹೇಳೋಗ್ಯಾರ್ರಿ. ಈಗಾಗ್ಲೇ ಆಲ್ರೆಡಿ ಇವತ್ತೊಂದ್ ದಿನ ಕೂಲಿ ನಾವ್ ಬಿಟ್ಟು ಈ ಹೋರಾಟಕ್ ಬಂದೇವ್ರಿ. ಯಾಕೆ ಹೇಳಿ, ನಮ್ ಬಡ ಜನರಿಗೆ ಹೊಟ್ಟಿಗೆ ದುಡದ್ ತಿನ್ನಾಕ ದುಡದ್ ತಿನ್ನೋದಾಗಿನ ಅದಕ್ ನಾವ್ ದುಡ್ಯಾಕ್ ಹೋಗ್ತೇವ್ರಿ. ಆದ್ರ ನಮ್ ಪೇಮೆಂಟ್ ಹಾಕಿಲ್ರಿ. 3 ತಿಂಗಳ ಗಂಟ್ಲ ತಿನ್ನೋದ್ ಏನ್ ತಿನ್ನೋದ್ ಹೇಳ್ರಿ? ಎಲ್ಲಾರು ದುಡ್ಯಾಕ್ ಹೋಗ್ಬೇಕು, ಸಾಲಿ ಹುಡುಗ ಫೀಸ್ ಕಟ್ಬೇಕು. ಗುಳದಕೊಪ್ರಿ, ವೆಂಕಟಾಪುರ, ಬೋಗೂರ, ಮುಗುಳಿ, ಮಾದನಬಾವಿ, ಇದು ಕಲ್ಲಾಪುರ್, ಸಿದ್ದಾಪುರ್, ವೀರಾಪುರ್, ವೆಂಕಟಾಪುರ, ಮುಮ್ಮಿಗಟ್ಟಿ ಎಲ್ಲಾ ಸುತ್ತಮುತ್ತ ಹಳ್ಳಿಯಿಂದ ಬಂದೇವ್ರಿ. ಆದ್ರ ಕಂಬಾರ್ಗನಿ ಅವ್ರು ಬಂದಾರಿ. ಸುತ್ತಮುತ್ತ ಆಲ್ರೆಡಿ ಧಾರವಾಡ ಸುತ್ತಮುತ್ತ ಹಳ್ಳಿಯಿಂದ ಬಂದೇವ್ರಿ. ಆದ್ರ ಎಲ್ಲ ನಮ್ಮ ಪೇಮೆಂಟ್ ದುಡ್ಡು ನಾವಾಗ್ಲೇ ನಿಯತ್ತಿಂದ ದುಡ್ಡು ನಮ್ಮ ಪೇಮೆಂಟ್ ಯಾಕೆ ಹಾಕ್ತಾ ಇಲ್ಲ? ಅದಕ್ ನಾವು ಇಲ್ಲ ಹೋರಾಟಕ್ಕ ಬಂದು ಹೋರಾಟ ಮಾಡಿ ನಮ್ಮ ದುಡ್ದದ್ ಹಾಕಲ್ರಿ. ನಮಗ್ ಆರಾಮದ ಬೇಡ, ದುಡ್ದದ್ ನಾವ್ ಏನ್ ದುಡ್ದಲ್ಲ ಅದನ್ನಷ್ಟೇ ನಮಗ್ ಕೂಲಿ ಹಾಕಲ್ರಿ ಅವ್ರು.